Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆ ಆದಮೇಲೆ ಬರುವ ಪಾಡ್ಯಮಿಗೆ ತುಂಬ ವಿಶೇಷತೆ ಇರುತ್ತೆ ಸ್ನೇಹಿತರೆ. ಇವತ್ತು ನದಿಗಳ ಹತ್ತಿರ ದೀಪ ಹಚ್ಚಿ ಬರ್ತಾರೆ. ತುಂಬ ಚೆನ್ನಾಗಿ ಎಲ್ರಿಗೂ ನದಿಗಳು, ಕೆರೆ, ಒಂದು ಬಾವಿ ಈ ಥರ ಫೆಸಿಲಿಟಿ ಇರೋದಿಲ್ಲ. ಅವರು ಕೂಡ ಏನಾದರೂ ನೀವು ದೀಪ ಹಚ್ಚೋದಿದ್ರೆ ತಪ್ಪದೆ ಇವತ್ತು ಕೊನೆ ಅಂತ ಹೇಳ್ತೀವಿ. ಯಾಕೆ ಅಂದರೆ ಈ 30 ದಿನ ಯಾರು, ಯಾಕಂದರೆ ಎಲ್ಲ ಮಾಸಗಳಿಗಿಂತ ಶ್ರೇಷ್ಠವಾದ ಮಾಸ ನಮಗೆ ಕಾರ್ತೀಕ ಮಾಸವಾಗಿರುತ್ತೆ. ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆಗೆ ತುಂಬ ಪ್ರಾಧಾನ್ಯತೆ ಕೊಡ್ತೀವಿ. ದೀಪ ಯಾಕೆ ಹಚ್ಚಬೇಕು? ನಮ್ಮ ಜೀವನದಲ್ಲಿರುವ ಅಂಧಕಾರವನ್ನು ಓಡಿಸೋದಕ್ಕೆ, ಆ ತಂದೆಯ ಅನುಗ್ರಹ ಸಿಗೋದಕ್ಕೆ ಎಲ್ಲರೂ ಮಾಡ್ಕೊಂಡಿರ್ತೀರ. ಕೆಲವೊಬ್ಬರು ಮಾಡ್ಕೊಂಡಿರೋದಕ್ಕಾಗೋದಿಲ್ಲ, ಕೆಲವೊಬ್ಬರು ಯಾರು ಮಾಡ್ಕೊಂಡಿರೋದಿಲ್ವ ಅವರು ಇವತ್ತು 31 ದೀಪವನ್ನು, ಅಂದರೆ 31 ಬತ್ತಿಗಳನ್ನು ಒಂದೇ ಬತ್ತಿಯಾಗಿ ಮಾಡಿ ದೀಪ ಹಚ್ತಾರೆ ಸ್ನೇಹಿತರೆ. ನಮಗೇನಾದರೂ ಹತ್ತಿರದಲ್ಲೇ ನದಿಗಳು, ಕೆರೆ ಅಥವಾ ಬಾವಿ ಅನ್ನೋದಿದ್ದರೆ ಈ ಬಾಳೆ ದಿಂಡು ಅನ್ನೋದು ಬರುತ್ತಲ್ವ, ಅದ್ರ ಒಳಗಡೆ ಅದನ್ನು ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ದೀಪಗಳನ್ನು ಇಟ್ಟು, ಅಂದರೆ ಅವರವರ ಶಕ್ತಿಯ ಅನುಸಾರ ಮಣ್ಣಿನ ದೀಪ ಇಡೋದು ಇಡ್ತಾರೆ, ಅಥವಾ ಬೆಟ್ಟದ ನಲ್ಲಿಕಾಯಿಯ ದೀಪ ಕೂಡ ಹಚ್ಚುತ್ತಾರೆ. ಇದು ಯಾವುದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಹತ್ತಿರದಲ್ಲೇ ನದಿ, ಕೆರೆ ಆ ಥರ ಏನೂ ಇಲ್ಲ ಅನ್ನುವಂಥವರು ಮನೆಯ ಮುಂದೆ ತುಳಸಿ ಕಟ್ಟೆಯ ಹತ್ತಿರ ಯಥಾವತ್ತಾಗಿ ನೀವು ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರನೇ ಮಾಡಿ, ದೊಡ್ಡದಾಗಿ ಏನಾದರೂ ಒಂದು ಬೇಷನ್ ಇದ್ದರೆ, ಒಂದು ಪ್ಲಾಸ್ಟಿಕ್ ಥರದ್ದು ಒಂದು ಬೇಷನ್ನು ಆ ಥರ ಇರುತ್ತಲ್ವ, ಅದರಲ್ಲಿ ನೀರು ತುಂಬಿಸ್ಬಿಟ್ಟು ಈ ಥರ ನಾನೀಗ ಹೇಳ್ದೆ ಅಲ್ವಾ, ಆ ಥರ ಕೂಡ ಹಚ್ಚುತ್ತಾರೆ ಸ್ನೇಹಿತರೆ. ಆ ಥರ ಹಚ್ಬಿಟ್ಟು ಒಂದು 3 ಸರಿ ಮುಂದೆ ತಳ್ಳುತ್ತಾರೆ, ಅಂದರೆ ನಿಧಾನಕ್ಕೆ ಆ ದೀಪ ಮುಂದೆ ಸಾಗ್ತಾ ಇದ್ದರೆ ನಮ್ಮ ಜೀವನ ಕೂಡ ಅಷ್ಟೇ ಮುಂದಕ್ಕೆ ಸಾಗ್ತಾ ಹೋಗುತ್ತೆ. ತುಂಬ ತಾಯಿಯ ಅನುಗ್ರಹ ಅಂದರೆ ಶಿವಸ್ವಾಮಿ ಹಾಗೂ ಪಾರ್ವತಿ ಅನುಗ್ರಹ ತಪ್ಪದೇ ಸಿಗುತ್ತೆ ಅನ್ನುವ ನಂಬಿಕೆಯಿಂದ ಆ ಜೀವನದಲ್ಲಿ ಗಂಡ ಹೆಂಡತಿ ತುಂಬ ಸುಂದರವಾಗಿ ಅನ್ಯೋನ್ಯವಾಗಿ ಬದುಕೋದಕ್ಕೆ ಈ ಕಾರ್ತೀಕ ಮಾಸದಲ್ಲಿ ತಪ್ಪದೆ ಕುಟುಂಬವನ್ನು ಒಗ್ಗಟ್ಟಾಗಿ ಇಟ್ಕೊಳ್ಳೋದಕ್ಕೆ, ಅಭಿವೃದ್ಧಿ ಕಾಣೋದಕ್ಕೆ ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಇದು ಯಾವುದು ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನುವಂಥವರು ಅವರವರ ಶಕ್ತಿಯ ಅನುಸಾರ ಅವರ ಒಂದು ಪದ್ಧತಿಯ ಪ್ರಕಾರ ಮಾಡ್ಕೊಳ್ತಾರೆ. ಈಗ ನೀವು ಏನೇ ಮಾಡಲಿ ಬಿಡಲಿ ಸ್ನೇಹಿತರೆ, ನಮ್ಮ ಮನೆಗೆ ಪ್ರವೇಶ ಆಗುವಂಥದ್ದು ಅದು ಒಳ್ಳೆಯದಾಗಿರಬಹುದು ಅಥವಾ ಕೆಟ್ಟದ್ದಾಗಿರಬಹುದು. ನಮ್ಮ ಮನೆಗೆ ಪ್ರವೇಶ ಆಗಬೇಕು ಅಂದರೆ ಮನೆಯ ಹೊಸ್ತಿಲ ಬಳಿಯಿಂದನೇ ಪ್ರವೇಶ ಆಗುವಂಥದ್ದು. ಯಾವಾಗಲೂ ಮನೆಯ ಮುಂದೆ ನಾವು ಶುಚಿಯನ್ನು ಕಾಪಾಡ್ಕೊಳ್ಬೇಕು. ಹತ್ತಿರದಲ್ಲೇ ನೀವು ಅಕ್ಕಪಕ್ಕದಲ್ಲಿ ಚಪ್ಪಲಿಯನ್ನು ಬಿಡೋದು ಅಥವಾ ಪರ್ಕೆಯನ್ನು ಅಲ್ಲಿ ಹಾಕೋದು, ಆ ಥರ ಏನು ಮಾಡೋದಕ್ಕೆ ಹೋಗಬೇಡಿ. ಈ ಸಣ್ಣ ಸಣ್ಣ ತಪ್ಪುಗಳು ಮಾಡ್ತಾ ಇದ್ದರೆ ನಮಗೆ ನಿಜವಾಗ್ಲೂ ದೊಡ್ಡ ಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ. ಸಣ್ಣ ಬದಲಾವಣೆ ಅನ್ನೋದು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಒಂದು ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ಯಾವಾಗಲೂ ಸದಾ ಕಾಲ ನೆಲೆಸಿರುತ್ತೆ.
ಅದಕ್ಕೋಸ್ಕರ ಇವತ್ತು ನಿಮ್ಮ ಮನೆಯ ಹೊಸ್ತಿಲ ಬಳಿ ಸಂಜೆ 6 ಗಂಟೆಯಿಂದ ರಾತ್ರಿ 8:35 ಒಳಗೆ ನೀವು ಈ ಪರಿಹಾರನ ಮಾಡ್ಕೊಂಡು ನೋಡಿ. ಯಾಕಂದರೆ ಹೊಸ್ತಿಲ ಬಳಿ ಮಹಾಲಕ್ಷ್ಮಿ ಸದಾಕಾಲ ಅಂದರೆ ಸಂಧ್ಯಾಕಾಲದಲ್ಲಿ ಪ್ರತಿಯೊಬ್ಬರ ಮನೆಯ ಹತ್ತಿರ ಕೂಡ ಬಂದು ಆ ತಾಯಿ ನೋಡ್ತಾಳೆ. ಮನೆಯ ಹತ್ತಿರ ಯಾರು ಶುಚಿಯಾಗಿ ಒಂದು ಅರಿಶಿನ ಕುಂಕುಮ ಹಾಗೂ ರಂಗೋಲಿ, ಹೂವಿನ ಅಲಂಕಾರ ಈ ಥರ ಒಂದು ರಂಗೋಲಿ ಬಿಟ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೋ ಅವರ ಮನೆಗೆ ಆ ತಾಯಿ ಪ್ರವೇಶ ಮಾಡ್ತಾಳೆ. ಅದಕ್ಕೋಸ್ಕರ ಯಾವಾಗಲೂ ನಾವು ಸಂಧ್ಯಾಕಾಲದಲ್ಲಿ ಮಲಗಿರಬಾರ್ದು, ಹಾಗೆ ಏನು ಕಸ ಗುಡಿಸ್ಬಾರ್ದು. ಈ ಪದ್ಧತಿಗಳನ್ನೆಲ್ಲ ಹಿರಿಯರು ನಮಗೆ ತಿಳಿಸ್ಕೊಡುವಂಥದ್ದಾಗಿರುತ್ತೆ. ಸಂಧ್ಯಾಕಾಲದಲ್ಲಿ ಲೈಟ್ ಹಾಕೋದಕ್ಕೂ ಮುಂಚೆ ಇದನ್ನೆಲ್ಲ ನಾವು ಮಾಡ್ಕೊಂಡಿರಬೇಕು. ಲೈಟ್ ಹಾಕಿದ್ಮೇಲೆ ಈ ಥರ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಆಗ ಬರುವಂಥ ಲಕ್ಷ್ಮಿ ಕೂಡ ಮನೆಯ ಒಳಗೆ ಬರೋದಿಲ್ಲ. ನೀವು ಏನೇ ಮಾಡಲಿ ಬಿಡಲಿ, ಇವತ್ತು ಒಂದು ಶಕ್ತಿಶಾಲಿಯಾದ ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಪರಿಹಾರ ಬಂದು ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ತಗೊಂಡು ಹೊಸ್ತಿಲ ಬಳಿ ನೀವು ಚೆಲ್ಲುವಂಥದ್ದು. ಯಾಕಂದರೆ ಪ್ರತಿ ಶುಕ್ರವಾರ, ಮಂಗಳವಾರ ಹಾಗೂ ಅಮಾವಾಸ್ಯೆ, ಹುಣ್ಣಿಮೆ ಈ ಪಾಡ್ಯಮಿ ದಿನಗಳಲ್ಲಿ ಇನ್ನಷ್ಟು ಶಕ್ತಿ ಇರುತ್ತೆ ಈ ಒಂದು ಪ್ರಕೃತಿಯಲ್ಲಿ. ಲಕ್ಷ್ಮೀದೇವಿ ಸದಾಕಾಲ ನಮ್ಮ ಮನೆಗೆ ಬರೋದಕ್ಕೆ ಆ ತಾಯಿ ನೋಡ್ತಾ ಇರ್ತಾಳೆ ಸ್ನೇಹಿತರೆ. ನಾವು ಯಾವ ಥರ ಇಟ್ಕೊಂಡಿರ್ತೀವೋ ಅದ್ರ ಮೇಲೆ ನಮ್ಮ ಮನೆಗೆ ಆ ತಾಯಿ ಪ್ರವೇಶ ಮಾಡುವಂಥದ್ದು. ಅದಕ್ಕೋಸ್ಕರ ನೀವು ಏನು ಮಾಡದೇ ಇದ್ದರೂ ಕೂಡ ಸಂಜೆ 6 ಗಂಟೆಯಿಂದ 8:35 ಒಳಗೆ ಒಂದು ಶುದ್ಧವಾದ ಲೋಟ ತಗೊಳ್ಳಿ. ಆ ಲೋಟದಲ್ಲಿ ನೀರನ್ನು ಸ್ವಲ್ಪ ತಗೊಂಡು ನೀವು ಈ ವಸ್ತುಗಳು ಈಗ ತೋರಿಸ್ತೀನಿ, ಆ ವಸ್ತುಗಳನ್ನು ಹಾಕಿ ನೀವು ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಥವಾ ಎರಡನೇ ವಿಧಾನ ಕೂಡ ಇದೆ ಸ್ನೇಹಿತರೆ, ಜೀರಿಗೆಯ ಪರಿಹಾರ ಅಂತ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರು ಸ್ವಲ್ಪ ಒಂದು ಅರ್ಧ ಸ್ಪೂನು ಜೀರಿಗೆಯನ್ನು ನೀರಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀವು ಅದನ್ನು ನೆನೆಸ್ಬಿಟ್ಟು ಆ ನೀರನ್ನು ಮನೆಯ ಹೊಸ್ತಿಲ ಬಳಿ ಯಾರು ಚುಮ್ಕರಿಸ್ತಾರೋ, ಅಂದರೆ ತುಂಬ ಕ್ವಶನ್ ಆಗುತ್ತೆ ಸ್ನೇಹಿತರೆ, ಈ ಕಡೆ ಹಾಕಬೇಕಾ, ಆ ಕಡೆ ಹಾಕಬೇಕಾ, ಎಲ್ಲಿ ಹಾಕಬೇಕು ಅಂತ. ನಾವು ಒಂದು ಕಾರ್ನರು ಅಂತ ಇರುತ್ತಲ್ವ ಹೊಸ್ತಿಲ ಬಳಿ, ಆ ಕಡೆ ಎಲ್ಲ ಪ್ರೋಕ್ಷಣೆ ಮಾಡಿ, ಅದರಿಂದ ಏನೂ ಆಗೋದಿಲ್ಲ ನೋಡಿ. ಆ ಥರ ಒಂದು ಪರಿಹಾರ ಆದರೆ ಮತ್ತೊಂದು ಕೂಡ ಹೇಳ್ತಾ ಇದ್ದೀನಿ. ನೀರು ತುಂಬಿಸ್ಕೊಂಡು ಒಂದೊಂದು ಚಿಟಿಕೆ ಅರಿಶಿನ ಕುಂಕುಮ ಹಾಕಿಬಿಟ್ಟು ರೋಸ್ ವಾಟರ್ ನಿಮ್ಮ ಮನೆಯಲ್ಲಿ ಇದ್ದರೆ ರೋಸ್ ವಾಟರನ್ನು ಹಾಕಿ, ಅಥವಾ ಈ ದೇವರಿಗೆ ಅಂತಲೇ ನಮಗೆ ಒಂದು ಪರ್ಫ್ಯೂಮ್ ಬರುತ್ತೆ, ಆ ಪರ್ಫ್ಯೂಮ್ ನೀವು ದೇವರಿಗೆ ಅಂತ ಯೂಸ್ ಮಾಡ್ತಾಯಿದ್ರೆ ಅದನ್ನು ಹಾಕ್ಕೊಳ್ಬಹುದು. ಅದು ಅಥವಾ ರೋಸ್ ವಾಟರು ಇಷ್ಟೇ ಹಾಕ್ಕೊಳ್ಳಿ. ಹಾಗೂ ಪಚ್ಚ ಕರ್ಪೂರವನ್ನು ಸ್ವಲ್ಪ ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ದೇವರಿಗೆ ನೀವು ಯಾವುದು ಆರತಿಗೆ ತಗೊಳ್ತೀರೋ ಅದೇ ಕರ್ಪೂರವನ್ನೇ ನೀವು ತಗೊಳ್ಬಹುದು. ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಕಡೆ ಆ ಕಡೆ ಕಾರ್ನರ್ಗೆ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿ. ಆಮೇಲೆ ತುಳಸಿ ಕಟ್ಟೆ ಏನಾದರೂ ಇದ್ದರೆ ಆ ತುಳಸಿ ಕಟ್ಟೆಯ ಕೆಳಗಡೆ ಕೂಡ ಅಂದರೆ ಸ್ವಲ್ಪ ಸ್ವಲ್ಪ ನೀವು ಪ್ರೋಕ್ಷಣೆ ಮಾಡಿ. ಈ ಥರ ನೀವು ನಿಜವಾಗ್ಲೂ ಹೊಸ್ತಿಲ ಪೂಜೆ ಯಾವಾಗೆಲ್ಲ ಮಾಡ್ತೀರೋ ಆಗೆಲ್ಲ ಮಾಡ್ಕೊಳ್ಬಹುದು. ಇವತ್ತು ನಮಗೆ ಪಾಡ್ಯಮಿ ಇರೋದ್ರಿಂದ ಬಹಳ ಶಕ್ತಿ ಇರುತ್ತೆ, ಡಬಲ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಮರೆಯದೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳದೆ ಇದ್ದರೂ ಕೂಡ ಈ ರೀತಿಯ ಬದಲಾವಣೆಗಳನ್ನು, ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವ್ರ ಮನೆಗೆ ಸದಾ ಕಾಲ ಲಕ್ಷ್ಮಿ ಬಂದು ಮನೆಯಲ್ಲೇ ನಿಂತು ಆ ತಾಂಡವವಾಡ್ತಾಳೆ ಅನ್ನುವ ನಂಬಿಕೆ ಸ್ನೇಹಿತರೆ. ಇದನ್ನು ನೀವು ಕೂಡ ಫಾಲೋ ಮಾಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.